ಹಲೋ ಎವ್ರಿವನ್, ಐವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ನಾವಿಲ್ಲಿ ಊಹೆಯನ್ನ ತಗೊಳ್ಬೇಕು. ನಮ್ಮ ಊಹೆ ವರ್ಗಮೂಲ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತ ನಮ್ಮ ಊಹೆ ಇರುತ್ತೆ. ಇದು ಭಾಗಲಬ್ಧ ಸಂಖ್ಯೆ ಅಂತ ಅಂದ್ರೆ ನಾವು ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರ್ಕೋಬಹುದು ಅಲ್ವಾ? ಸೊ ಪಿ ಮತ್ತೆ ಕ್ಯೂಗಳು ಪೂರ್ಣಾಂಕಗಳಾಗಿರ್ಬೇಕು ಮತ್ತು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೇಕು. ಈಗ ಈ ಒಂದು ಸಮೀಕರಣದ ವರ್ಗವನ್ನ ತಗೊಂಡ್ರೆ ನಾವು ನಮ್ಗೆ ಈ ವರ್ಗಮೂಲ ಮತ್ತೆ ವರ್ಗ ಕ್ಯಾನ್ಸಲ್ ಆಗಿ ನಮ್ಗೆ ಮೂರು ಸಿಗತ್ತೆ. ಮೂರು ಸಮ P square by Q square ಅನ್ನೋದು ಸಿಗತ್ತೆ. ಸೊ ಪಿ ಸ್ಕ್ವೇರ್ ಸಮ ಮೂರು ಕ್ಯೂ ಸ್ಕ್ವೇರ್ ಅಂತ ಆಗತ್ತೆ. ಆದ್ರಿಂದ ನಾವು ಮೂರು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು ಮಕ್ಕಳೇ. ಯಾಕಂದ್ರೆ ಪಿ ಸ್ಕ್ವೇರ್ ಸಮ ಮೂರು ಇಂಟು ಕ್ಯೂ ಸ್ಕ್ವೇರ್ ಅಂತ ಬರ್ಕೊಳ್ತೀವಿ ಅಂದ್ರೆ ಅರ್ಥ ಮೂರು ಮತ್ತೆ ಕ್ಯೂ ಸ್ಕ್ವೇರ್ ಎರಡು ಪಿ ಸ್ಕ್ವೇರ್ನ ಅಪವರ್ತನಗಳಾಗಿರತ್ತೆ. ಹಾಗಾಗಿ ಮೂರು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ ಅನ್ನೋದು ನಮ್ಗಿಲ್ಲೇ ಗೊತ್ತಾಗ್ತಾ ಇದೆ. ಮೂರು ಪಿ ಸ್ಕ್ವೇರ್ ಅನ್ನ ಭಾಗಿಸ್ತಾ ಇದೆ ಅಂದ್ರೆ ಅದೇ ಮೂರು ಪಿ ಅನ್ನು ಕೂಡ ಭಾಗಿಸಬಹುದು. ಸೊ ಈ ಹೇಳಿಕೆಯನ್ನ ನಾವು ಮೂರು ಗುಣಿಸು ಯಾವುದೋ ಒಂದು ಸಂಖ್ಯೆ ಸಮ ಪಿ ಅಂತ ಬರ್ಕೋಬಹುದು ಅಲ್ವಾ? ಯಾಕಂದ್ರೆ ಇದು ಎರಡು ಗುಣಾಕಾರ ಆದಾಗ ನಮ್ಗೆ ಪಿ ಸಿಗತ್ತೆ, ಅಥವಾ ಪಿ ಮೂರರಿಂದ ಭಾಗಿಸಲ್ಪಟ್ರೆ ನಮ್ಗೊಂದು ಸಂಖ್ಯೆ ಸಿಗತ್ತೆ. ಆ ಸಂಖ್ಯೆಯನ್ನ ನಾವು ಇಲ್ಲಿ ಬರ್ಕೊಳ್ತಾ ಇದ್ದೀವಿ. ಅದನ್ನ ನಾವು ಎ ಅಂತ ತಗೊಂಡ್ರೆ ಪಿ ಸಮ ಮೂರು ಎ ಅನ್ನೋದು ನಮ್ಗೆ ಸಿಗತ್ತೆ. ಈ ಪಿ ಯ ಬೆಲೆಯನ್ನ ಈ ಸಮೀಕರಣದಲ್ಲಿ, ಅಂದ್ರೆ ಇದನ್ನ ಸಮೀಕರಣ ಎರಡು ಅಂತ ತಗೊಂಡ್ರೆ ಈ ಸಮೀಕರಣದಲ್ಲಿ ಆದೇಶಿಸಿ ನೋಡಿದಾಗ ಪಿ ಜಾಗದಲ್ಲಿ ಮೂರು ಎ ಅನ್ನ ಆದೇಶಿಸಿದಾಗ ನಮಗೆ ಒಂಬತ್ತು ಎ ಸ್ಕ್ವೇರ್ ಸಮ ಮೂರು ಕ್ಯೂ ಸ್ಕ್ವೇರ್ ಅನ್ನೋದು ಸಿಗತ್ತೆ. ಸೊ ನಮ್ಗೆ ಒಂಬತ್ತು ಎ ಸ್ಕ್ವೇರ್ ಭಾಗಿಸು ಮೂರು ಸಮ ಕ್ಯೂ ಸ್ಕ್ವೇರ್ ಅನ್ನೋದು ಗೊತ್ತಾಗತ್ತೆ. ಸೊ ಮೂರು ಎ ಸ್ಕ್ವೇರ್ ಸಮ ಕ್ಯೂ ಸ್ಕ್ವೇರ್ ಅನ್ನೋದು ನಮ್ಗಿಲ್ಲಿ ಸಿಗ್ತಾ ಇದೆ. ಅಂದ್ರೆ ಈ ಮೂರು ಮತ್ತೆ ಎ ಸ್ಕ್ವೇರ್ ಇದೆರಡೂ ಕೂಡ ಕ್ಯೂ ಸ್ಕ್ವೇರ್ನ ಅಪವರ್ತನಗಳು. ಆದ್ರಿಂದ ಮೂರು ಕ್ಯೂ ಅನ್ನು ಭಾಗಿಸುತ್ತದೆ ಅಂತ ಬರಿಬಹುದು ನಾವು ಅಲ್ವಾ? ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಮೂರು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸಬಹುದು ಅಂತಾದ್ರೆ ಮೂರು ಕ್ಯೂ ಅನ್ನು ಕೂಡ ಭಾಗಿಸುತ್ತೆ. ಸೊ ಈ ಮೂರು ಅನ್ನುವಂತಹದ್ದು ಪಿ ಮತ್ತೆ ಕ್ಯೂ ಎರಡನ್ನೂ ಭಾಗಿಸ್ತಾ ಇದೆ, ಎರಡರ ಸಾಮಾನ್ಯ ಅಪವರ್ತನ ಆಗಿದೆ ಅನ್ನೋದು ನಮಗಿಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ? ಮೂರು ಪಿ ಅನ್ನು ಭಾಗಿಸ್ತಾ ಇದೆ, ಮೂರು ಕ್ಯೂ ಅನ್ನು ಕೂಡ ಭಾಗಿಸ್ತಾ ಇದೆ ಅಂದ್ಮೇಲೆ ಮೂರು ಸಾಮಾನ್ಯ ಅಪವರ್ತನ ಆಗಿದೆ. ಆದ್ರೆ ನಾವಿಲ್ಲಿ ಪಿ ಮತ್ತೆ ಕ್ಯೂಗಳನ್ನ ತಗೊಂಡಿರೋದು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ. ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಅಂದ್ರೆ ಅವುಗಳ ಸಾಮಾನ್ಯ ಅಪವರ್ತನ ಒಂದು ಆಗಿರತ್ತೆ, ಒಂದನ್ನ ಬಿಟ್ಟು ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಇರೋದಿಲ್ಲ. ಹಾಗಾಗಿ ಇಲ್ಲಿ ಮೂರು ನಮಗೆ ಸಾಮಾನ್ಯ ಅಪವರ್ತನ ಸಿಗ್ತಾ ಇರೋದಕ್ಕೆ ಪಿ ಮತ್ತೆ ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ ಅಲ್ವಾ? ಸೊ ನಾವೇನಂತ ತಗೊಳ್ಬಹುದು ಇದನ್ನ? ವರ್ಗಮೂಲ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅನ್ನೋದು ನಮ್ಮ ಊಹೆ ಆಗಿತ್ತು, ಅದು ತಪ್ಪಾಗಿರೋದ್ರಿಂದ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರ್ಬೇಕು.